Hi, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಸರ್ಕಾರದಿಂದ ಒಂಬತ್ತನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಆದರೂ ಕೂಡ ಇಲ್ಲಿ ಎಂಟಿನ ಎಂಟು ಕಂತು ಮತ್ತು ಒಂಬತ್ತನೇ ಕಂತಿನ ಹಣ ಕೆಲವಷ್ಟು ಮಹಿಳೆಯರಿಗೆ ಬಂದಿಲ್ಲ. ಯಾಕೆ ಬಂದಿಲ್ಲ, ಹಾಗೆ ಯಾವಾಗ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಪೆಂಡಿಂಗ್ ಹಣ ಇರೋರು ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂದರೆ, ಇಲ್ಲಿ ಈಗಾಗಲೇ ಸರ್ಕಾರದಿಂದ ಒಂದು ವಾರ ಅಂದರೆ ಒಂದು ಐದಾರು ದಿನದಿಂದ ಒಂಬತ್ತನೇ ಕಂತಿನ ಹಣನ ಜಮೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಗೃಹಲಕ್ಷ್ಮಿಗೆ ಅರ್ಜಿ ಯಾರ್ಯಾರು ಹಾಕಿದ್ದೀರಾ, ಗೃಹಲಕ್ಷ್ಮಿ ಅರ್ಜಿಗೆ ಯಾರ್ಯಾರು ಅರ್ಹತೆ ಇದ್ದಾರೆ ಹಣ ತಗೊಳ್ಳೋಕ್ಕೆ ಅಂಥವ್ರಿಗೆಲ್ಲ ಈಗ ಒಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಎಂಟನೇ ಕಂತು ಕಂಟ ಯಾರಿಗೆ ಹಣ ಬಿಡುಗಡೆ ಆಗಿದೆ ಅಂಥವ್ರಿಗೆ ಒಂಬತ್ತನೇ ಕಂತಿನ ಹಣನೂ ಕೂಡ ಈಗಾಗಲೇ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ನೀವು ಗಮನಿಸ್ಬೋದು, ನಿನ್ನೆ ಮೊನ್ನೆಯಿಂದ ತುಂಬ ಹೆಚ್ಚು ಲಕ್ಷಾಂತರ ಮಹಿಳೆಯರಿಗೆ ಹಣ ಬರು ಬರ್ತಾ ಇದೆ. ಮೂರ್ನಾಲ್ಕು ದಿನದ ಹಿಂದೆ ಸಾವಿರ ಅಷ್ಟೇ ಮಹಿಳೆಯರಿಗೆ ಹಣ ಬರ್ತಿತ್ತು, ಸಾವಿರ ಮಹಿಳೆಯರಿಗೆ ಅಷ್ಟೇ ಹಣ ಬರ್ತಿತ್ತು. ಈಗ ನಿನ್ನೆ ಮೊನ್ನೆಯಿಂದ ಈಗಾಗಲೇ ಒಂದು ಲಕ್ಷದ ಮೇಲೆ ಒಂದು ಎರಡು ಲಕ್ಷ ಮೂರು ಲಕ್ಷ ಮಹಿಳೆಯರಿಗೆ ಈಗ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾದರೆ ನಿಮಗೂ ಕೂಡ ಯಾವಾಗ ಹಣ ಬರುತ್ತೆ ಅಂದರೆ ಇವತ್ತು ಕೊನೆ ದಿನ ಆಗಿರುತ್ತೆ. ಎಲ್ಲರಿಗೂ ಇವತ್ತು ಹಣನ ಹಾಕುವಂಥ ಚಾನ್ಸಸ್ ಹೆಚ್ಚಾಗಿದೆ. ಅಂದರೆ ಎಂಟು ಕಂತು ಹಣ ಯಾರ್ಯಾರು ತೊಗೊಂಡಿದ್ದೀರಾ ಅಂಥವ್ರಿಗೆ ಇಲ್ಲಿ ಒಂಬತ್ತನೇ ಕಂತಿನ ಹಣನ ಜಮೆ ಮಾಡ್ತಾ ಇದ್ದಾರೆ. ಹಾಗಾದರೆ ಎಂಟನೇ ಕಂತಿನ ಹಣ ಬರದೇ ಇದ್ದವರು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇವತ್ತು ಎಂಟು ಮತ್ತು ಒಂಬತ್ತನೇ ಕಂತಿನ ಹಣನ ಹಾಕೋ ಚಾನ್ಸಸ್ ಹೆಚ್ಚಾಗಿದೆ. ಇಲ್ಲ ಅಂದರೆ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ನಿಮಗೆ ಬಂದಿಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ, ಅಂದರೆ ಈಗ ಎಲೆಕ್ಷನ್ ಎಲ್ಲ ಮುಗಿದಾದ್ಮೇಲೆ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಬರೋವಂಥ ಚಾನ್ಸಸ್ ಕೂಡ ಹೆಚ್ಚಾಗಿದೆ. ಯಾಕಂದರೆ ನಾಳೆ ಎಲೆಕ್ಷನ್ ಇದೆ, ಹಣ ಹಾಕ್ತಾರೋ ಇಲ್ವೋ ಅದು ಡೌಟ್ ಇದೆ. ಅದರಿಂದಾಗಿ ಎಲೆಕ್ಷನ್ ಮುಗ್ದ ನಂತರ ನಿಮಗೆ ಹಣ ಬರೋ ಅಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾದರೆ ಪೆಂಡಿಂಗ್ ಹಣ ನಮಗೆ ಒಂದೂ ಕಂತಿನ ಹಣ ಬಂದಿಲ್ಲ ಅಂತ ಸುಮಾರು ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಕೆಲವೊಬ್ಬರು ಎಂಟನೇ ಕಂತಿನ ಹಣ ಬಂದಿಲ್ಲ ಅಂತ. ಏಳು ಕಂತು ಹಣ ತೊಗೊಂಡಿರೋರು ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎಂಟು ಮತ್ತು ಒಂಬತ್ತನೇ ಕಂತಿನ ಹಣ ಹಾಕಲಿಕ್ಕೆ ಸ್ವಲ್ಪ ತಡ ಆಗ್ತಿದೆ ಅಂತಲೇ ಹೇಳ್ಬೋದು. ಮತ್ತು ಒಂಬತ್ತನೇ ಕಂತಿನ ಹಣ ತಕ್ಷಣ ಬಿಡುಗಡೆ ಮಾಡಿದ್ದರಿಂದ ಎಂಟನೇ ಕಂತಿನ ಹಣ ಬರಲಿಕ್ಕೆ ಸ್ವಲ್ಪ ತಡ ಆಗ್ತಿದೆ. ಹಾಗೆ ಫಾರಮ್ ಯಾರ್ಯಾರ್ದು ಮೊದಲು ಹಾಕಿರ್ತಾರೆ, ಅಂದರೆ ಗೃಹಲಕ್ಷ್ಮಿಗೆ ಅರ್ಜಿ ಯಾರು ಮೊದಲು ಹಾಕಿರ್ತಾರೆ ಅಂಥವ್ರಿಗೆ ಫಸ್ಟು ಹಣ ಬರುತ್ತೆ, ನೆಕ್ಸ್ಟು ನಿಮಗೆ ಬರೋವಂಥ ಚಾನ್ಸಸ್ ಹೆಚ್ಚಾಗಿದೆ. ಒಂದೂ ಕಂತಿನ ಹಣ ಬರದೇ ಇದ್ದವ್ರು ಏನು ಮಾಡಿ ಅಂದರೆ, ಫಸ್ಟು ನಿಮ್ಮ ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್, ಅಂದರೆ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರ್ತೀರಲ್ಲ ಅದು, ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ ಪುಸ್ತಕ, ಫೋನ್ ನಂಬರು ಎಲ್ಲನೂ ತಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟು ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ನಿಮಗೆ ದುಡ್ಡು ಬರೋ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ದುಡ್ಡು ಬರಲಿಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ಕಂತಿನ ಹಣ ಬಂದಿಲ್ಲ, ಹಾಗೆ ಐದು ಆರು ಏಳು ಕಂತಿನ ಯಾರು ಹಣ ತೊಗೊಂಡಿಲ್ಲ ಅವ್ರದ್ದು ಮೋಸ್ಟ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಯಾಕಂದರೆ ನಿಮ್ದು ಯಾವ್ದಾದ್ರು ಜಿ ಎಸ್ ಟಿ ಪೇಯರು ಇಲ್ಲಾಂದರೆ ಟ್ಯಾಕ್ಸ್ ಪೇಯರ್ ಅಂತ ಬಂದು ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಐದು ಆರು ಏಳು ಈ ಈ ಕಂತಿಂದ ಹಣ ಬಂದಿಲ್ಲದವ್ರದ್ದು ಈ ಪ್ರಾಬ್ಲಮ್ ಆಗಿದೆ. ಒಂದೂ ಕಂತಿನ ಹಣ ಬರದೇ ಇರೋರು ಏನು ಮಾಡಬೇಕು ಅಂದರೆ, ನೀವು ಗೃಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಏನಾದರೂ ಅವರು ರೀ ಅಪ್ಲೈ ಮಾಡಿ ಅಂದರೆ ನೀವು ಫಸ್ಟು ರೀ ಅಪ್ಲೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು, ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಒಂಬತ್ತನೇ ಕಂತಿನ ಹಣ ಇವತ್ತು ಕೊನೆ ದಿನ ಬರೋ ಅಂಥ ಚಾನ್ಸಸ್ ಇದೆ. ಅಂದರೆ ಇವತ್ತಿಗೆ ಹೇಳಿದ್ರು ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲ ರೀತಿಯ ಕಂತಿನ ಹಣನೂ ನಾವು ಬಿಡುಗಡೆ ಮಾಡಿಕೊಡ್ತೀವಿ ಅಂತ. ಅದು ಹಾಗಾಗಿ ನಿಮಗೆ ಹಣ ಬರೋವಂಥ ಚಾನ್ಸಸ್ ಹೆಚ್ಚಾಗಿದೆ. ಪೆಂಡಿಂಗ್ ಐದು ಆರು ಕಂತಿಂದ ಯಾರು ಹಣ ತೊಗೊಂಡಿಲ್ಲ ಅವ್ರದ್ದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಎಂಟು ಒಂಬತ್ತನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ನಿಮಗೆ ಒಟ್ಟಿಗೆ ಜಮಾ ಆಗುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಸಿಗ್ತೀನಿ ನೆಕ್ಸ್ಟ್.
ವಿಡಿಯೋದಲ್ಲಿ take care, love you all, bye bye. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.